ಡಿಸೆಂಬರ್ 6ನೇ ತಾರೀಕು ಕಾಮಧೇನು ಗಣಪತಿ ದೇವಸ್ಥಾನದಲ್ಲಿ ದತ್ತಮಾಲೆ ಧಾರಣೆ ಮಾಡುವುದರ ಮೂಲಕ ಚಾಲನೆ ಆಗಲಿದೆ. ರಾಜ್ಯಾದ್ಯಂತ ಡಿಸೆಂಬರ್ 6ನೇ ತಾರೀಕಿಂದ ದತ್ತಮಾಲಾ ಅಭಿಯಾನ ಪ್ರಾರಂಭ ಆಗಿ ಡಿಸೆಂಬರ್ 12ನೇ ತಾರೀಕು ಚಿಕ್ಕಮಗಳೂರು ನಗರದಲ್ಲಿ ಮಾತೆಯರಿಂದ ಅನಸೂಯ ದೇವಿ ಪೂಜೆ, ಬೋಳರಾಮೇಶ್ವರ ದೇವಸ್ಥಾನದಿಂದ ಕಾಮಧೇನು ಗಣಪತಿ ದೇವಸ್ಥಾನದವರೆಗೆ ಸಂಕೀರ್ತನೆ ಯಾತ್ರೆಯನ್ನು ಮಾಡಿ ದತ್ತಪಾದಕ್ಕೆ ದರ್ಶನ ಹಾಗೂ ಅನಸೂಯ ದೇವಿ ಪೂಜೆಯಲ್ಲಿ ಮಾತೆಯರು ಭಾಗಿಯಾಗಲಿದ್ದಾರೆ. 13ನೇ ತಾರೀಕು ನಗರದ ಕಾಮಧೇನು ಗಣಪತಿ ದೇವಸ್ಥಾನದಿಂದ ಬೃಹತ್ ಶೋಭಾಯಾತ್ರೆ ಪ್ರಾರಂಭವಾಗಲಿದ್ದು ಆಜಾದ್ ಪಾರ್ಕ್ ವೃತ್ತದಲ್ಲಿ ಅಂತ್ಯ ಆಗಲಿದೆ. ಈ ಕಾರ್ಯಕ್ರಮದಲ್ಲಿ ದಿಕ್ಸೂಚಿ ಭಾಷಣ ಆಗಿ ಶ್ರೀಯುತ ಚಕ್ರವರ್ತಿ ಸೂಲಿಬೆಲೆಯವರು ಆಗಮಿಸುತ್ತಿದ್ದಾರೆ. ಹಾಗೆ ಪೂಜನೀಯ ಸ್ವಾಮೀಜಿಗಳು ಉಪಸ್ಥಿತರಲ್ಲಿದ್ದಾರೆ. 14ನೇ ತಾರೀಕು ಇಡೀ ರಾಜ್ಯದಿಂದ ಬಜರಂಗಿಗಳು ಹಾಗೂ ದತ್ತ ಭಕ್ತರು, ದತ್ತ ಮಾಲಾಧಾರಿಗಳು ದತ್ತಪೀಠಕ್ಕೆ ಆಗಮಿಸಿ ದತ್ತಪಾದಕ್ಕೆ ದರ್ಶನವನ್ನು ಮಾಡಲಿದ್ದಾರೆ. ಅದೇ ರೀತಿ ಚಿಕ್ಕಮಗಳೂರು ಜಿಲ್ಲಾದ್ಯಂತ 40ಕ್ಕೂ ಹೆಚ್ಚು ಕಾರ್ಯಕ್ರಮಗಳು ನಡೆಯಲಿದೆ. ಸಂಕೀರ್ತನೆ ಯಾತ್ರೆಗಳು, ಧಾರ್ಮಿಕ ಸಭೆಗಳು, ಶೋಭಾಯಾತ್ರೆ, ಬೈಕ್ ಜಾಥಾ, ಈ ರೀತಿಯ ಹಲವಾರು ಕಾರ್ಯಕ್ರಮಗಳು ಇಡೀ ಜಿಲ್ಲಾದ್ಯಂತ 40ಕ್ಕೂ ಹೆಚ್ಚು ಕಾರ್ಯಕ್ರಮಗಳು ನಡೆಯಲಿದೆ.